ಸ್ನೇಹಿತರೆ ನಮಸ್ತೆ, Pratidhvani ಗೆ ಸ್ವಾಗತ. ಈ ಬಾರಿ ವಿಶ್ವವಿಖ್ಯಾತಿ ಮೈಸೂರು ದಸರಾ ಹನ್ನೊಂದು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿದೆ. ಈ ಒಂದು ಮೈಸೂರು ದಸರಾವನ್ನ ಈ ಬಾರಿ ಯಾರು ಉದ್ಘಾಟನೆ ಮಾಡ್ತಾರೆ ಅನ್ನೋದು ಬಿಸಿ ಏರ್ತಾ ಇರುವಂತದ್ದು ಚರ್ಚೆ ಇದೀಗ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಈ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು ಅಥವಾ ಏನು ಸಿದ್ಧಗಂಗಾ ಶ್ರೀಗಳಾಗಿರ್ಬೋದು, ಸೊ ಇವರು ಇಂತಹ ವ್ಯಕ್ತಿಗಳು, ಪ್ರತಿಷ್ಠಿತ ವ್ಯಕ್ತಿಗಳು, ಇಂತಹ ಗೌರವಾನ್ವಿತರು ಉದ್ಘಾಟನೆ ಮಾಡಿದಂತ ಈ ಒಂದು ದಸರಾವನ್ನ ಈ ಬಾರಿ ದೇವೇಗೌಡರು ಉದ್ಘಾಟನೆ ಮಾಡ್ತಾರ. ಆ ಅದ್ರ ಜೊತೆಯಲ್ಲಿ ಆ ಖ್ಯಾತ ಸಾಹಿತಿಗಳು ಮತ್ತೆ ಕ್ರೀಡಾಪಟುಗಳು ಕೂಡ ಇದರಲ್ಲಿ ರಾಹುಲ್ ದ್ರಾವಿಡ್ ಆಗಿರ್ಬೋದು ಅಥವಾ ಅನಿಲ್ ಕುಂಬ್ಳೆ ಅವರು ಆಗಿರ್ಬೋದು, ಜೊತೆಯಲ್ಲಿ ಸುತ್ತೂರು ಶ್ರೀಗಳ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಸಾಹಿತಿ ಬಾನು ಮುಷ್ತಾಕ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯಾರು ಈ ಬಾರಿ ದಸರಾ ಉದ್ಘಾಟನೆ ಮಾಡ್ತಾರೆ ಅನ್ನೋದರ ಕುರಿತಾಗಿ ಕಂಪ್ಲೀಟ್ ಸ್ಟೋರಿಯನ್ನ ತಿಳಿಸ್ಕೊಡ್ತೀವಿ, ವಿಡಿಯೋ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಬಾರಿ ವಿಶ್ವವಿಖ್ಯಾತ ದಸರಾ ಹನ್ನೊಂದು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯುತ್ತೆ. ಈ ಒಂದು ದಸರಾವನ್ನ ಕಣ್ತುಂಬಿಕೊಳ್ಳೋದಕ್ಕೆ ದೇಶ ವಿದೇಶಗಳಿಂದಲೂ ಕೂಡ ಆ ಸಾಕಷ್ಟು ಜನ ಬರ್ತಾರೆ. ದಮ್ ಜಂಬೂ ಸವಾರಿ ಇದೆಯಲ್ಲ, ಆ ಗಜಪಡೆಯ ಆ ಜಂಬೂ ಸವಾರಿಯನ್ನ ನೋಡದೆ ಒಂದು ರೀತಿ ಆ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಜೊತೆಯಲ್ಲಿ ಈ ಬಾರಿ ತುಂಬಾ ನಾಡಲ್ಲಿ, ಆ ಕರ್ನಾಟಕದ ಈ ಒಂದು ನಾಡಿನಲ್ಲಿ ಆ ನಾಡ ಹಬ್ಬ ದಸರಾದ ಈ ಒಂದು ಸುಸಂದರ್ಭದಲ್ಲಿ ಮಳೆ ತುಂಬಾ ಚೆನ್ನಾಗಿ, ನಾಡಿನಲ್ಲಿ ಮಳೆ ತುಂಬಾ ಚೆನ್ನಾಗಿ ಆದಂತ ಸಂದರ್ಭದಲ್ಲಿ ಒಂದು ಒಂದ್ ರೀತಿ ದಸರಾ ಹಬ್ಬ ಮಾಡೋದಕ್ಕೂ ಕೂಡ ಒಂದು ಕಳೆ ಇರುತ್ತೆ. ಅದ್ರ ಜೊತೆಯಲ್ಲಿ ದಸರಾದ ಮೊದಲ ಹೆಜ್ಜೆ ಈಗ ಏನು ಆಗಸ್ಟ್ ನಾಲ್ಕರಿಂದ ಪ್ರಾರಂಭ ಆಗುತ್ತೆ. ಸುಮಾರು ಹನ್ನೆರಡು ಮೂವತ್ತ ನಾಲ್ಕರ ಒಂದು ಶುಭ ಲಗ್ನದಲ್ಲಿ ನಾಗರಹೊಳೆಯ ಆ ಒಂದು ರಾಷ್ಟ್ರೀಯ ಉದ್ಯಾನವನದಿಂದ ಗಜಪಡೆಗಳೀಗ ಕಾಡಿಗೆ ಬಿಟ್ಬಿಟ್ಟಿರ್ತಾರೆ. ದಸರಾ ಆದ ನಂತರ ಆ ಎಲ್ಲ ಗಜಗಳ ಗಜಗಳನ್ನ ಅಂದ್ರೆ ಆನೆಗಳನ್ನ ಸಾಮಾನ್ಯವಾಗಿ ಕಾಡಿಗೆ ಬಿಡುವಂಥದ್ದು ಒಂದು ವಾಡಿಕೆ. ಆ ಎಲ್ಲಾ ಗಜಪಡೆಗಳನ್ನ, ಆ ಎಲ್ಲಾ ಆನೆಗಳನ್ನ ಒಟ್ಟಾಗಿ ಸೇರಿಸಿ ಮತ್ತೆ ರಾಷ್ಟ್ರೀಯ ಉದ್ಯಾನ ಉದ್ಯಾನವನವಾದಂತ ನಾಗರಹೊಳೆಯ ಒಂದು ಉದ್ಯಾನವನದಿಂದ ಆನೆಗಳನ್ನೆಲ್ಲ ಒಗ್ಗೂಡಿಸಿ ಅವುಗಳಿಗೆ ಒಂದು ರೀತಿ ಆ ಒಳ್ಳೆ ಭೂರಿ ಭೋಜನವನ್ನ ಏರ್ಪಡಿಸಿ ಅವುಗಳನ್ನು ಸ್ವಚ್ಛಗೊಳಿಸಿ ಅಲಂಕಾರ ಒಂದಷ್ಟು ಮೇಲ್ನೋಟಕ್ಕೆ ಅಲಂಕಾರವನ್ನ ಸಿಂಪಲ್ ಆಗಿ ಅಲಂಕಾರವನ್ನ ಮಾಡಿ ಪುಷ್ಪಾರ್ಚನೆ ಮಾಡುವ ಮೂಲಕ ಒಂದು ರೀತಿ ಮಾವುತರು ಅವರನ್ನ ಆ ಆ ಒಂದು ಗಜಪಡೆಯನ್ನ ಆ ಮೈಸೂರು ನಗರಿ, ಸೊ ಸಾಂಸ್ಕೃತಿಕ ನಗರಿಗೆ ಆ ಗಜಪಡೆಯನ್ನ ಒಂದು ಒಂದು ರೀತಿಯಲ್ಲಿ ಬರಮಾಡ್ಕೊಳ್ತಾರೆ ಆಗಸ್ಟ್ ನಾಲ್ಕರಂದು. ಅದಾದ ನಂತರ ಜಂಬೂ ಸವಾರಿ ಉದ್ಘಾಟನೆ ಕೂಡ ಸೊ ಅಲ್ಲಿ ಆಗುವಂಥದ್ದು. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಿಗ್ಗೆ ಒಂದು ಶುಭ ಮುಹೂರ್ತದಲ್ಲಿ ಜಂಬೂ ಸವಾರಿಯ ಒಂದು ಆ ಉದ್ಘಾಟನೆಯನ್ನು ಕೂಡ ಮಾಡಲಾಗುತ್ತೆ. ಚಾಮುಂಡಿ ಬೆಟ್ಟದ ವೇದಿಕೆಯಲ್ಲಿ ನಾಡ ದೇವತೆ ಚಾಮುಂಡಿ ದೇವಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಆ ಒಂದು ದಸರಾ ಒಂದು ಉದ್ಘಾಟನೆಗೆ ಚಾಲನೆಯನ್ನು ನೀಡಲಾಗುತ್ತೆ. ಬಳಿಕ ಹನ್ನೊಂದು ದಿನಗಳ ಕಾಲ ಅದ್ದೂರಿಯಾಗಿ ಒಂದು ನಾಡ ಹಬ್ಬ ದಸರಾ ವೈಭವದಿಂದ ನಡೆಯುವಂಥದ್ದು. ಅಕ್ಟೋಬರ್ ಎರಡರಂದು ಮಧ್ಯಾಹ್ನ ಒಂದು ಗಂಟೆಗೆ ಗಣ್ಯರು ಸುಮಾರು ಒಂದು ಗಂಟೆಗೆ ಅದೇ ಅದೆಲ್ಲದಕ್ಕೂ ಕೂಡ ಒಂದು ಶುಭ ಲಗ್ನ ಅಂತ ಇರುತ್ತೆ. ಸೊ ಆ ಒಂದು ಶುಭ ಲಗ್ನದ ಆ ಒಂದು ಗಳಿಗೆನಲ್ಲಿ, ಶುಭ ಗಳಿಗೆನಲ್ಲಿ ಸೊ ಗಣ್ಯರು ಅರಮನೆ ಮೈದಾನದ ಆ ಒಂದು ಕೋಟೆ ಆಂಜನೇಯ ಸ್ವಾಮಿಯ ಆ ಮುಂಭಾಗದಲ್ಲಿರುವಂತ ಇರತಕ್ಕಂತ ನಂದಿ ಪೂಜೆ ನೆರವೇರಿಸುವ ಮೂಲಕ ದಸರಾ ಹಬ್ಬಕ್ಕೆ ವಿದ್ಯುಕ್ತವಾದಂತಹ ಒಂದು ಜಂಬೂ ಸವಾರಿಗೆ ಚಾಲನೆಯನ್ನ ನೀಡ್ತಾರೆ. ಈ ಒಂದು ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ವರ್ಷಾನ್ಗಟ್ಲೆ ಅಲ್ಲಿ ಎಷ್ಟೋ ಜನ ಕಾತರರಾಗಿ ಕಾಯ್ಕೊಂಡಿರ್ತಾರೆ. ಅದಕ್ಕೆ ಹೇಳೋದು ವಿಶ್ವವಿಖ್ಯಾತ ದಸರಾ ಅಂದ್ರೆ ವಿಶ್ವದ ನಾನಾ ಭಾಗಗಳಿಂದಲೂ ಕೂಡ ಈ ಒಂದು ದಸರಾವನ್ನ ಕಣ್ತುಂಬಿಕೊಳ್ಳೋದಕ್ಕೆ, ಅದರಲ್ಲೂ ಆ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕಾಯ್ತಾ ಇರ್ತಾರೆ. ಆ ಸ್ತಬ್ಧ ಚಿತ್ರಗಳಿದೆಯಲ್ಲ, ಅದು ನೋಡೋದಕ್ಕೆ ಒಂದು ಅದ್ಭುತ ಮನೋಹರ ಅಂತ ಹೇಳ್ಬೋದು. ಜಿಲ್ಲೆಯ ಬಾ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆಯ ಒಂದು ಸಾಂಸ್ಕೃತಿಕ ಒಂದು ಸಂಸ್ಕೃತಿಯ ನಾಡ ಒಂದು ನಾ ನಮ್ಮ ನಾಡಿನ ಒಂದು ಸಂಸ್ಕೃತಿಯನ್ನ ಬಿಂಬಿಸುವಂತಹ ಎಲ್ಲಾ ಸ್ತಬ್ಧ ಚಿತ್ರಗಳು ಕೂಡ ಅಲ್ಲಿ ನಮ್ಮ ಭಾರತೀಯತೆ ಮತ್ತೆ ನಮ್ಮ ಸಂಸ್ಕೃತಿ, ನಮ್ಮ ಕಲೆ ಎಲ್ಲವನ್ನು ಪ್ರತಿಬಿಂಬಿಸುವಂತಹ ಅಲ್ಲಿ ಸ್ತಬ್ಧ ಚಿತ್ರಗಳನ್ನ ನಾವು ನೋಡಬಹುದು. ಅಲ್ಲಿ ಅದನ್ನ ನೋಡೋದೇ ಒಂದು ಆ, ಬಹಳ ಆ, ಸೊಗಸು ಅಂತ ಹೇಳ್ಬೋದು. ಅಕ್ಟೋಬರ್ ಎರಡರಂದು ಜಂಬೂ ಸವಾರಿ ಸೊ ನಡೆಯುತ್ತೆ. ಸುಮಾರು ನಾಲ್ ನಲ್ವತ್ತು ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಕಳೆದ ಬಾರಿ ಜಮ್ಮು ಏನು ದಸರಾ ವೈಭವದಿಂದ ನಡೆದಿತ್ತು. ಈ ಬಾರಿ ನಾಡಿನಲ್ಲಿ ಮಳೆ ಬೆಳೆ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಆಗಿದೆ. ಈ ಹಿಂದೆ ಈ ಒಂದು ಆ ಏನು ದಸರಾವನ್ನ ರಾಜಮನೆತನ ಸೊ ಆಚರಣೆ ಮಾಡ್ತಾ ಇತ್ತು. ಅದಾದ ನಂತರ ಪ್ರಜಾಪ್ರಭುತ್ವ ಆಳ್ವಿಕೆಗೆ ಬಂದ ನಂತರ ರಾಜ್ಯ ಸರ್ಕಾರ ಇದನ್ನ ಏನು ದಸರಾವನ್ನ ಆಚರಣೆ ಮಾಡೋದಕ್ಕೆ ಶುರು ಮಾಡಿತ್ತು. ಅವತ್ತಿಂದಲೂ ಕೂಡ ಇವತ್ತಿನವರೆಗೂ ಕೂಡ ಯಾವುದ್ರಲ್ಲೂ ಕೂಡ ರಾಜಿ ಆಗದೆ ತುಂಬಾ ನಾಡ ಹಬ್ಬವನ್ನ ತುಂಬಾ ಅದ್ದೂರಿಯಾಗಿ ಭಕ್ತಿಪೂರ್ವಕವಾಗಿ ಅದ್ದೂರಿಯಾಗಿ ಆಚರಣೆ ಆಚರಣೆ ಮಾಡ್ಕೊಂತ ಬಂದಿರೋದಂಥದ್ದು. ನಲ್ವತ್ತು ಕೋಟಿಗಳ ಅನುದಾನ ಕಳೆದ ಬಾರಿ ನೀಡಿತ್ತು. ಈ ಬಾರಿ ಇನ್ನೂ ಒಂದಷ್ಟು ಹೆಚ್ಚಾಗುವಂತ ಸಾಧ್ಯತೆ ಸಾಧ್ಯತೆಗಳಿದೆ. ಇನ್ನು ಸ್ತಬ್ಧ ಚಿತ್ರಗಳನ್ನ ಕಣ್ತುಂಬಿಕೊಳ್ಳೋದಕ್ಕೆ, ಆ ಜಂಬೂ ಸವಾರಿ ಕಣ್ತುಂಬಿಕೊಳ್ಳೋದಕ್ಕೆ ಹನ್ನೊಂದು ದಿನಗಳ ಕಾಲ ನಡೆಯುವಂತ ಈ ಒಂದು ದಸರಾ ವೈಭವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜನರು ಕಾತರರಾಗಿ ಸೊ ಕಾಯ್ತಾ ಇರುವಂತದ್ದು. ಹನ್ನೊಂದು ದಿನ ನಡೆಯುವ ಈ ಒಂದು ಆ ದಸರಾ ವೈಭವಕ್ಕೆ ಯಾರು ಉದ್ಘಾಟನೆ ಮಾಡ್ತಾರೆ ಎನ್ನುವಂಥದ್ದು ಬಹಳ ಚರ್ಚೆಯಲ್ಲಿರುವಂತಹ ವಿಚಾರ. ಯಾಕಂದ್ರೆ ಅಕ್ಟೋಬರ್ ಕ್ರಾಂತಿ ಒಂದಷ್ಟು ಇದು ರಾಜಕೀಯ ತೆಗೆದುಕೊಂಡ್ರು ಕೂಡ ಇಲ್ಲಿ ಎಲ್ಲ ಒಂದ್ ಕಡೆ ಅಕ್ಟೋಬರ್ ನಲ್ಲಿ ಆ ಕ್ರಾಂತಿ ನಡೆಯುತ್ತೆ, ಆಗ ಸಿದ್ದರಾಮಯ್ಯನವ್ರ ಸರ್ಕಾರ ಇರೋದಿಲ್ಲ. ಸೊ ಇಲ್ಲಿ ಒಂದಷ್ಟು ಬದಲಾವಣೆ ಆಗುತ್ತೆ, ಈ ಸಲ ಉದ್ಘಾಟನೆ ಅವ್ರು ಮಾಡೋದಿಲ್ಲ ಎನ್ನುವಂತ ಚರ್ಚೆಗಳು ಕೂಡ ಜೋರಾಗಿ ನಡೀತಿದ್ದಂತ ಸಂದರ್ಭದಲ್ಲಿ ಈ ಬಾರಿ ಉದ್ಘಾಟನೆ ಯಾರು ಮಾಡಿ ಯಾರು ಮಾಡ್ತಾರೆ ಎನ್ನುವಂತ ಚರ್ಚೆ ಕೂಡ ನಡೀತಾ ಇರುವಂತದ್ದು. ಸುತ್ತೂರು ಶ್ರೀಗಳ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಎಚ್ ಡಿ ದೇವೇಗೌಡರು ಮಾಡ್ಬೋದು ಅಥವಾ ರಾಹುಲ್ ದ್ರಾವಿಡ್, ಕ್ರಿಕೆಟಿಗರು ರಾಹುಲ್ ದ್ರಾವಿಡ್, ಅನಿಲ್ ಅನಿಲ್ ಕುಂಬ್ಳೆ ಅವರು, ಇನ್ನು ಸಾಹಿತಿ ಭಾನು ಮುಷ್ತಾಕ್ ಅವರು, ರಂಗ ಕಲಾವಿದೆ ಬಿ ಜಯಶ್ರೀ ಅವರು, ಇವರೆಲ್ಲರ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಇಲ್ಲಿ ದೇವೇಗೌಡರು, ನಾವು ಅವರನ್ನ ಜಾತ್ಯತೀತ ಜಾತ್ಯತೀತ ನಾಯಕ ಅಂತೇಳಿ ಇಲ್ಲಿ ನಾವು ಅವರನ್ನ ಗುರುತಿಸ್ತೀವಿ. ನೋಡಿ, ಇಲ್ಲಿ ಪಕ್ಷಾತೀತವಾಗೂ ಕೂಡ ದೇವೇಗೌಡರಿಗೆ ಅಪಾರವಾದಂತ ಒಂದು ಜನ ಜನ ಬೆಂಬಲ ಇರುವಂತದ್ದು, ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಗಳಿಸ್ಕೊಂಡಿರುವಂತದ್ದು. ಅದು ಯಾವ ಕಾರಣಕ್ಕೆ ಅಂದ್ರೆ ನಮ್ಮ ಕನ್ನಡಿಗ, ಏಕೈಕ ಕನ್ನಡಿಗ ಕೆಂಪು ಕೋಟೆಯ ಮೇಲೆ ಅವರು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಕನ್ನಡದ ಬಾವುಟವನ್ನು ಆರಿಸಿದಂತ ಏಕೈಕ ನಮ್ಮ ಹೆಮ್ಮೆಯ ಕನ್ನಡಿಗ ಅಂತ ಹೇಳಿ ನಾವು ದೇವೇಗೌಡರಿಗೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಒಂದು ಗೌರವವನ್ನ ಸಲ್ಲಿಸ್ತೀವಿ. ಜೊತೆಯಲ್ಲಿ ಸಿದ್ದರಾಮಯ್ಯನವರು ಈ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಇದೊಂದು ರೀತಿ ಐತಿಹಾಸಿಕ ಆ ಕ್ಷಣಗಳಾಗುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಗುರು ಶಿಷ್ಯರ ಒಂದು ಸಮ್ಮಿಲನ, ಒಂದು ದಸರಾ ಉದ್ಘಾಟನೆಗೆ ಏನಾದ್ರೂ ಆಗೊಮ್ಮೆ ದೇವೇಗೌಡರಿಗೆ ನೀಡಿದಲ್ಲ ನೀಡಿದ್ದೇ ಆದಲ್ಲಿ, ಅವರನ್ನೇ ಆಹ್ವಾನಿಸಿದಾದಲ್ಲಿ ಇದು ಒಂದು ರೀತಿಯ ಆ ಐತಿಹಾಸಿಕ ಕ್ಷಣ ಅಂತ ಹೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯ ಮತ್ತು ದೇವೇಗೌಡರು ಒಂದು ರೀತಿ ಗುರು ಶಿಷ್ಯರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಇವರ ಈ ಒಂದು ಜೋಡಿ ಇದೆಯಲ್ಲ, ಅದನ್ನ ಜನತಾದಳ ಪಕ್ಷವನ್ನ ಕಟ್ಟುವಲ್ಲಿ ಸಿದ್ದರಾಮಯ್ಯನವರ ಒಂದಷ್ಟು ಹೋರಾಟಗಳು ಕೂಡ ಇದೆ, ಅವರ ಒಂದು ಪ್ರತಿಫಲ ಕೂಡ ಇದೆ ಅಂತಾನೆ ಹೇಳ್ಬೋದು. ಅವರ ಶ್ರಮ ಕೂಡ ದೇ ಸಿದ್ದರಾಮಯ್ಯನವರ ಶ್ರಮ ಕೂಡ ಇದೆ. ರಾಜಕೀಯವಾಗಿ ಇವತ್ತು ದೇವೇಗೌಡರು ಮತ್ತು ಸಿದ್ದರಾಮಯ್ಯನವರು ಬೇರೆ ಬೇರೆ ದಿಕ್ಕಿನಲ್ಲಿ ಇದ್ರೂ ಕೂಡ ವೈಯಕ್ತಿಕವಾಗಿ ಇವತ್ತಿಗೂ ಕೂಡ ಗುರು ಶಿಷ್ಯರ ಸಂಬಂಧ ಹಾಗೆ ಗಟ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಏನಾದ್ರೂ ಆಗೊಮ್ಮೆ ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ಈ ಒಂದು ಮೈಸೂರು ದಸರಾ ಉದ್ಘಾಟನೆಯನ್ನ ಸಿದ್ದರಾಮಯ್ಯನವರು ದೇವೇಗೌಡರಿಗೆ ಆಹ್ವಾನಿಸಿದ್ದೇ ಆದಲ್ಲಿ ಇದೊಂದು ರೀತಿಯ ಐತಿಹಾಸಿಕ ಕ್ಷಣ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ರಾಜಕೀಯದ ಒಂದು ಆ ಏನ್ ಹೇಳ್ತಾ ಹೇಳ್ಬೋದು, ಒಂದು ಸಂಧ್ಯಾ ಕಾಲದಲ್ಲಿ ಇರ್ತಕ್ಕಂಥ ದೇವೇಗೌಡರು ಅವರಿಗೆ ಆ ಗುರು ಎಲ್ಲ ಒಂದು ಕಡೆ ಗುರುವಿನ ಒಂದು ರೀತಿ ಆ ಒಂದು ಗುರುವಿಗೆ ಗೌರವ ಕೊಡುವಂತ ಒಂದು ಕ್ಷಣ ಅಂತ ಹೇಳ್ಬೋದು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಇಲ್ಲಿ ಸಂಧ್ಯಾಕಾಲದಲ್ಲಿ ಗುರು ಇದ್ದಾರೆ, ಶಿಷ್ಯ ಆಗೊಮ್ಮೆ ದೇವೇಗೌಡರನ್ನೇ ಅಂದ್ರೆ ಸಿದ್ದರಾಮಯ್ಯನವರು ದೇವೇಗೌಡರನ್ನೇ ಉದ್ಘಾಟನೆಗೆ ಆಹ್ವಾನಿಸಿದೆ ಆದಲ್ಲಿ ಇದು ಒಂದು ಗುರುವಿಗೆ ಗುರುವಿಗೆ ಕೊಟ್ಟಂತ ಒಂದು ಕಾಣಿಕೆ ಅಂತ ಹೇಳ್ಬೋದು. ಸಿದ್ದರಾಮಯ್ಯನವರ ಕಾಣಿಕೆ ಅಂತ ಹೇಳಿದ್ರೆ ಬಹುಶಃ ಇದು ತಪ್ಪಾಗ್ಲಿಕ್ಕಿಲ್ಲ. ಅಷ್ಟೇ ಅಲ್ಲದೆ ಆ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥವ್ರು, ಜೊತೆಯಲ್ಲಿ ನಮ್ಮ ಕನ್ನಡದ ಮಣ್ಣಿನ ಹೆಮ್ಮೆಯ ಮಗ ಅಂತ ಹೇಳ್ಬೋದು. ಯಾಕಂದ್ರೆ ಆ ಒಂದು ಕೆಂಪು ಕೋಟೆಯ ಮೇಲೆ ಕನ್ನಡದ ಕನ್ನಡದ ಬಾವುಟವನ್ನ ಪ್ರಪ್ರಥಮ ಬಾರಿಗೆ ಹಾರಿಸಿದಂತ ನಮ್ಮ ಕನ್ನಡದ ಹೆಮ್ಮೆಯ ಪ್ರಧಾನಿ ಶ್ರೀಯುತ ದೇವೇಗೌಡರು ಅಂತಾನೆ ಹೇಳ್ಬೋದು. ಪಕ್ಷಾತೀತವಾಗಿ ಇವರನ್ನ ನೋಡುವುದಾದ್ರೆ ನಮ್ಮ ಹೆಮ್ಮೆಯ ಕನ್ನಡಿಗ ಅಂತ ಹೇಳ್ಬೋದು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನೋಡೋದಾದ್ರೆ ನಮ್ಮ ಹೆಮ್ಮೆಯ ನಾಯಕ, ನಮ್ಮ ಹೆಮ್ಮೆಯ ಕನ್ನಡಿಗ ಅಂತ ಹೇಳಿದ್ರೆ ಆ ಇಲ್ಲಿ ಅತಿಶಯೋಕ್ತಿ ಇಲ್ಲ. ಹಾಗಾಗಿ ಆ ಸಂಧ್ಯಾಕಾಲದಲ್ಲಿ ಇರ್ತಕ್ಕಂಥ ದೇವೇಗೌಡರಿಗೆ ಈ ಬಾರಿ ದಸರಾ ಉದ್ಘಾಟನೆಗೆ ಅವಕಾಶ ನೀಡಬೇಕು ಎನ್ನುವಂತ ಕೂಗುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಬೇರೆ ಬೇರೆ ಸುತೂರ್ ಶ್ರೀಗಳಾಗಿರ್ಬೋದು ಅಥವಾ ಆಗ್ಲೇ ಹೇಳಿದಾಗೆ ಕ್ರಿಕೆಟಿಗರಾದ ಆದಂತ ಅನಿಲ್ ಕುಂಬ್ಳೆ, ರಾಹುಲ್ ದ್ರಾವಿಡ್ ಜೊತೆಯಲ್ಲಿ ಭಾನು ಮುಷ್ತಾಕ್, ಸಾಹಿತಿಗಳು ಭಾನು ಮುಷ್ತಾಕ್ ಅವರು, ಜೊತೆಯಲ್ಲಿ ಕಲಾವಿದೆ ಬಿ ಜಯಶ್ರೀ, ಇವರೆಲ್ಲವರನ್ನು ಹೊರತುಪಡಿಸಿ ಈಗ ದೇವೇಗೌಡರಿಗೆ ಏನಾದ್ರೂ ಆ ಒಂದು ರೀತಿನಲ್ಲಿ ಅವಕಾಶ ಕೊಟ್ಟಿದ್ದೇ ಆಗಲಿ ಆದಲ್ಲಿ ಒಂದು ರೀತಿ ಅವರಿಗೆ ಸಲ್ಲಿಸುವಂತ ಶಿಷ್ಯ ಸಲ್ಲಿಸುವಂತ ಗೌರವ ಅಂತಾನೆ ಹೇಳ್ಬೋದು. ಜೊತೆಯಲ್ಲಿ ಈ ಹಿಂದೆ ನಾನು ಹೇಳ್ದಾಗೆ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಸಿದ್ಧಗಂಗಾ ಶ್ರೀಗಳು, ರಾಷ್ಟ್ರಪತಿ ಆದ ಆಗಿದ್ದಂತ ರಾಷ್ಟ್ರಪತಿಗಳಾಗ ಆಗಿರುವಂತಹ ದ್ರೌಪದಿ ಮುರ್ಮು ಅವರು ಕೂಡ ಆ ದಸರಾವನ್ನ ಉದ್ಘಾಟನೆ ಮಾಡಿದ್ದಾರೆ. ಈ ಬಾರಿ ದೇವೇಗೌಡರಿಗೆ ಅವಕಾಶ ಕೊಡ್ಬೇಕು, ದೇವೇಗೌಡರು ಈ ಬಾರಿ ದಸರಾ ಉದ್ಘಾಟನೆ ಮಾಡ್ಬೇಕೆನ್ನುವಂತ ಕೂಗುಗಳು ಕೂಡ ಬಹಳ ಜೋರಾಗಿ ಕೇಳಿ ಬರ್ತಾ ಇರುವಂತದ್ದು. ಸಿದ್ದರಾಮಯ್ಯ ಮತ್ತು ದೇವೇಗೌಡರ ಆ ಒಂದು ಗುರು ಶಿಷ್ಯರ ಸಂಬಂಧ ಹೇಗಿತ್ತು ಅಂದ್ರೆ, ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ಸಿದ್ದರಾಮಯ್ಯನವರು ಇವತ್ತೇನು ಮುಖ್ಯಮಂತ್ರಿ ಆಗಿದ್ದಲ್ಲ, ಇವರು ಇದೇ ಜನತಾದಳದಿಂದ ಬಂದಂತಹ ಒಬ್ಬ ನಾಯಕ ಅಂತ ಹೇಳ್ಬೋದು. ಹತ್ತೊಂಬತ್ ನೂರ ಎಂಬತ್ತ ಎಂಟರಿಂದ ತಮ್ಮ ರಾಜಕೀಯ ಜೆ ಡಿ ಎಸ್ ನಲ್ಲಿ ತಮ್ಮ ರಾಜಕೀಯ ಜೀವನವನ್ನ ಆರಂಭ ಮಾಡುವಂತ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಆರರ ಆರರಲ್ಲಿ ಮುನಿಸ್ಕೊಂಡು ಜೆ ಡಿ ಎಸ್ ನಿಂದ ದೇವೇಗೌಡರ ಜೊತೆ ಮುನಿಸ್ಕೊಂಡು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ. ಅವತ್ತಿನಿಂದ ಇಲ್ಲಿಯವರೆಗೂ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ಆ ನಾನಾ ಹುದ್ದೆಗಳನ್ನ ಅಲಂಕರಿಸಿ ಮತ್ತು ಅಹಿಂದ ಎನ್ನುವಂತ ಒಂದು ಕಾರ್ಯಕ್ರಮ ಮೂಲಕ ರಾಜ್ಯದ ಜನತ ಜನರನ್ನ ತಲುಪುವ ಮೂಲಕ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ಅಲಂಕರಿಸಿದ್ರು. ಇವತ್ತು ಈ ಬಾರಿ ವಿಶೇಷ ಏನಂದ್ರೆ, ಒಂದು ರೀತಿ ದೇವರಾಜ ಅರಸು ಅವರ ಒಂದು ದಾಖಲೆಯನ್ನ ಮುರಿಯುವ ಮುರಿಯುವುದರ ಜೊತೆನಲ್ಲಿ ದೇವೇಗೌಡರನ್ನ ಆಹ್ವಾನಿಸಿದೆ ಆದಲ್ಲಿ ಮೈಸೂರು ವಿಶ್ವವಿಖ್ಯಾತ ಮೈಸೂರಿನ ಉದ್ಘಾಟನೆಗೆ ನಿಜಕ್ಕೂ ಇದೊಂದು ರೀತಿಯ ಐತಿಹಾಸಿಕ ಕ್ಷಣ ಆಗುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಈ ಬಾರಿ ಸಂಧ್ಯಾಕಾಲದಲ್ಲಿರ್ತಕ್ಕಂಥ ದೇವೇಗೌಡರು ರಾಜ್ಯ ರಾಜ್ಯ ರಾಜಕೀಯದಲ್ಲಿ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಹೆಮ್ಮೆಯ ಪ್ರಧಾನಿ, ಕೆಂಪುಕೋಟೆಯ ಮೇಲೆ ಪ್ರಥಮ ಬಾರಿಗೆ ಕನ್ನಡದ ಬಾವುಟವನ್ನು ಹಾರಿಸಿರುವಂತಹ ದೇವೇಗೌಡರಿಗೆ ಈ ಬಾರಿ ದಸರಾಗೆ ದಸರಾ ಉದ್ಘಾಟನೆಗೆ ಅವಕಾಶ ನೀಡಬೇಕಾ, ಅಥವಾ ಕ್ರಿಕೆಟಿಗರಾದಂತ ರಾಹುಲ್ ದ್ರಾವಿಡ್ ಆಗಿರ್ಬೋದು, ಅನಿಲ್ ಕುಂಬ್ಳೆ ಆಗುವ ಅನಿಲ್ ಕುಂಬ್ಳೆ ಅವರಾಗಿರ್ಬೋದು, ಜೊತೆಯಲ್ಲಿ ಆ ಏನು ಸಾಹಿತಿ ಆಗಿರುವಂತ ಬಾನು ಮುಷ್ತಾಕ್ ಆಗಿರ್ಬೋದು, ಯಾರಿಗೆ ಅವಕಾಶ ಕೊಡಬೇಕು? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.